ನಮಸ್ಕಾರ ವೀಕ್ಷಕರೇ, F9TV Kannada ವಾಹಿನಿಗೆ ಸ್ವಾಗತ. ಕರ್ತವ್ಯ ಲೋಪವೆಸಗಿದ ಮಾವಿನಬಾವಿ ಗ್ರಾಮ ಪಂಚಾಯಿತಿ ಪಿಡಿಒ ಜಯಶ್ರೀ ಅವರನ್ನು ಅಮಾನತು ಮಾಡಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ತಾಲೂಕಿನ ಪಂಚಾಯಿತಿ ಸಹಾಯಕ ನಿರ್ದೇಶಕ ವೆಂಕಟೇಶ್ ದೇಸಾಯಿ ಅವರಿಗೆ ಮನವಿ ಸಲ್ಲಿಸುವ ಮೂಲಕ ಆಗ್ರಹಿಸಿದ್ದಾರೆ.
ವಿಷಯ: ಕರ್ತವ್ಯ ಲೋಪವೆಸಗಿದ ಮಾವಿನಬಾವಿ ಗ್ರಾಮ ಪಂಚಾಯತ್ ಪಿಡಿಒ ಜಯಶ್ರೀ ಅವರ ಅಮಾನತಿಗೆ ಆಗ್ರಹಪಡಿಸುತ್ತೇವೆ. ಮಾನ್ಯರೇ, ಈ ಮೇಲ್ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಲಿಂಗಸೂರು ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ತಮ್ಮ ಗಮನಕ್ಕೆ ತರಬಯಸುವ ವಿಷಯವೇನೆಂದರೆ, ಮಾವಿನಬಾವಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಭೂಪುರ್ ರಾಂಪುರ್ ಗ್ರಾಮದಲ್ಲಿ ಸ್ವಚ್ಛತೆ ಮರೆಯಾಗಿದ್ದು, ತುಂಬಿದ ಚರಂಡಿ
ಮಾವಿನಬಾವಿ ಗ್ರಾಮದ ಪಂಚಾಯಿತಿ ವ್ಯಾಪ್ತಿಯ ಭೂಪುರ ಗ್ರಾಮದಲ್ಲಿ ಸ್ವಚ್ಛತೆ ಕಾಪಾಡುವಂತೆ ವಿಫಲರಾಗಿದ್ದಾರೆ ಮತ್ತು ಶಿಶುಪಾಲನಾ ಕೇಂದ್ರ ಬಾಗಿಲು ಶಾಶ್ವತವಾಗಿ ಬಂದಾಗಿದೆ. ಈ ಮಾವಿನಬಾವಿ ಗ್ರಾಮ ಪಂಚಾಯಿತಿ ಪಿಡಿಒ ಜಯಶ್ರೀ ಅವರು ನಿದ್ರಾ ವ್ಯವಸ್ಥೆಗೆ ತಲುಪಿದ್ದು, ಅವರ ಹುಣ್ಣಿಮೆಯ ಚಂದ್ರನಂತೆ ಆಗೊಮ್ಮೆ ಹೀಗೊಮ್ಮೆ ಗ್ರಾಮ ಪಂಚಾಯಿತಿ ಕಚೇರಿಗೆ ಭೇಟಿ ಕೊಡುತ್ತಾರೆ.
ಗಲೀಜು ನೀರು ರಸ್ತೆಗೆ ಹರಿದು ದುರ್ನಾತ ಬೀರುತ್ತಿದ್ದು, ಇದೇ ಚರಂಡಿಯ ನೀರಲ್ಲಿ ಮಕ್ಕಳು ಶಾಲೆಗೆ ಓಡಾಟ ಮಾಡಬೇಕಾದ ಸಂಘರ್ಷ ಪರಿಸ್ಥಿತಿ ಎದುರಾಗಿದೆ. ಈ ರಸ್ತೆಯಲ್ಲಿ ಶಾಲಾ ಮಕ್ಕಳು ಗಲೀಜು ನೀರಲ್ಲಿ ಕಾಲು ಜಾರಿ ಬಿದ್ದ ಘಟನೆಗಳು ನಡೆದಿವೆ. ಇಂಥ ಅವ್ಯವಸ್ಥೆಯಿಂದ ಗ್ರಾಮಸ್ಥರಿಗೆ ಸಾಂಕ್ರಾಮಿಕ ರೋಗಗಳ ಭೀತಿ ಉಂಟಾಗಿದೆ. ಜೊತೆಗೆ ಗ್ರಾಮದಲ್ಲಿ ವರ್ಷಪೂರ್ತಿ ಆರಂಭವಾಗಿರಬೇಕಾದ ಶಿಶುಪಾಲನಾ ಕೇಂದ್ರ ಒಂದು ತಿಂಗಳು ಮಾತ್ರ ಆರಂಭವಾಗಿತ್ತು. ತದನಂತರ ಶಿಶುಪಾಲನಾ ಕೇಂದ್ರ ಬಾಗಿಲು
ಇನ್ನು ಭೂಪುರ ಗ್ರಾಮದ ಸಮಸ್ಯೆಗಳ ಕುರಿತು ಪಿಡಿಒ ಅವರಿಗೆ ದೂರವಾಣಿ ಮೂಲಕವಾದರೂ ಗಮನಕ್ಕೆ ತರಬೇಕಿದ್ರೆ ಪಿಡಿಒ ಅವರು ಕರೆ ಕೂಡ ಸ್ವೀಕರಿಸದೆ ಅಸಡ್ಡೆ ತೋರುತ್ತಾರೆ. ಅಷ್ಟಲ್ಲದೆ ಗ್ರಾಮ ಪಂಚಾಯಿತಿ ಕಾರ್ಯನಿರ್ವಹಿಸುವ ಸ್ವಚ್ಛತೆಗಾರರು ಸಾರ್ವಜನಿಕರೊಂದಿಗೆ ದುರಂಕಾರದಿಂದ ವರ್ತಿಸಿದ್ದು, ಗ್ರಾಮಸ್ಥರಿಗೆ ನೀವು ಹೇಳಲು ಸಂಬಂಧವಿಲ್ಲ, ಪಿಡಿಒ ಗುರುತಿಸಿದ ಜಾಗದಲ್ಲಿ ಮಾತ್ರ ನಾವು ಸ್ವಚ್ಛತೆ ಮಾಡುತ್ತೇವೆ ಎಂಬ ಗರ್ವದ ವರ್ತನೆಗೆ ಮಿತಿ ಮೀರಿದೆ ಎಂದು ದೂರಿದರು.
ಶಾಶ್ವತವಾಗಿ ಬಂದಾಗಿದೆ. ಈ ಬಗ್ಗೆ ಕಾಳಜಿ ವಹಿಸಬೇಕಾದ ಮಾವಿನಬಾವಿ ಗ್ರಾಮ ಪಂಚಾಯತಿ ಪಿಡಿಒ ಜಯಶ್ರೀರವರು ನಿದ್ರಾವಸ್ಥೆಗೆ ತಲುಪಿದ್ದು, ಅವರು ಹುಣ್ಣಿಮೆಯ ಚಂದ್ರನಂತೆ ಆಗೊಮ್ಮೆ ಈಗೊಮ್ಮೆ ಗ್ರಾಮ ಪಂಚಾಯತ್ ಕಚೇರಿಗೆ ಭೇಟಿ ಕೊಡುತ್ತಾರೆ. ಇನ್ನು ಭೂಪುರ ರಾಂಪುರ ಗ್ರಾಮದ ಸಮಸ್ಯೆಗಳ ಕುರಿತು ಪಿಡಿಒ ಅವರ ದೂರವಾಣಿ ಮೂಲಕ ಗಮನಕ್ಕೆ ತರಬೇಕಂದ್ರೆ ಪಿಡಿಒ ಅವರು ಕರೆ ಕೂಡ ಸ್ವೀಕರಿಸದೆ ಅಸಭ್ಯ ತೋರುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸುವ ಸ್ವಚ್ಛತೆಗಾರರು ಸಾರ್ವಜನಿಕರೊಂದಿಗೆ ದುರಹಂಕಾರದಿಂದ ವರ್ತಿಸುತ್ತಿದ್ದು, ಗ್ರಾಮಸ್ಥರಿಗೆ ಮಿತಿ ಮೀರಿದೆ. ಹೀಗಾಗಿ ಗ್ರಾಮೀಣ ಜನರ ಸಮಸ್ಯೆಗಳಿಗೆ ಸ್ಪಂದಿಸದ, ಸರ್ಕಾರದ ಆದೇಶಗಳನ್ನು ಪಾಲಿಸದ ಮಾವಿನಬಾವಿ ಗ್ರಾಮ ಪಂಚಾಯತ್
ಈ ಸಂದರ್ಭದಲ್ಲಿ ಕರವೇ ಅಧ್ಯಕ್ಷ ಮಾಂತೇಶ್ ಸರ್ಜಾಪುರ್, ಪ್ರಧಾನ ಕಾರ್ಯದರ್ಶಿ ಶರಣಬಸವ ಇಂಚನಾಳ್, ಮುತ್ತಣ್ಣ ಗುಡಿಹಾಳ್, ಮಾಂತೇಶ್ ಹೂಗಾರ್, ಈಶ್ವರ್ ವಿಶ್ವಕರ್ಮ, ಪಂಪಣ್ಣ ಜಾಲಿಬೇಚಿ ಸೇರಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report, F9 Kannada news TV.